ಈ ಬಾರಿಯ ಬಿಗ್ ಬಾಸ್ ಶೋ ವಿಜಯದಶಮಿಯಂದು ಶುರುವಾಗುತ್ತಾ? Bigg Boss Kannada season 11 show October 12 ವಿಜಯದಶಮಿ ಹಬ್ಬಕ್ಕೆ ಈ ಶೋ ಪ್ರಸಾರ ಆಗಲಿದೆ. ಈಗಾಗಲೇ ಹೊಸ ಸೀಸನ್ ಲೋಗೋ ಬಿಡುಗಡೆ ಮಾಡಿರುವ ವಾಹಿನಿಯು ಇನ್ನೊಂದು ಪ್ರೋಮೋ ರಿಲೀಸ್ ಮಾಡಿ ಕುತೂಹಲವನ್ನು ಹೆಚ್ಚಿಸಿದೆ. ಇನ್ನು ಹೊಸ ಅಧ್ಯಾಯ, ಹೊಸ ದಶಕ ಎಂದು ಹೇಳಲಾಗಿದ್ದು, ಹೊಸ ನಿರೂಪಕರು ಬರಲಿದ್ದಾರಾ ಎಂಬ ಪ್ರಶ್ನೆ ಮೂಡಿಸಿದೆ. ಹಾಗಾದರೆ ಹೊಸ ನಿರೂಪಕರು ಬರುತ್ತಾರಾ? Bigg Boss Kannada season 11 ಶೋಗೆ ಕಿಚ್ಚ ಸುದೀಪ್ ಅವರೇ ನಿರೂಪಣೆ ಮಾಡ್ತಾರಾ ಇಲ್ಲವಾ ಎಂಬ ಪ್ರಶ್ನೆ ಜೋರಾಗಿ ಕೇಳಿ ಬರುತ್ತಿದೆ. ಈ ಕುರಿತು ಕಲರ್ಸ್ ಕನ್ನಡ ವಾಹಿನಿಯು ಹೊಸ ಪ್ರೋಮೋ ರಿಲೀಸ್ ಮಾಡಿ ಕುತೂಹಲವನ್ನು ಮತ್ತಷ್ಟು ಹೆಚ್ಚು ಮಾಡಿದೆ. ಈಗ ಇನ್ನೊಂದು ಪ್ರೋಮೋ ರಿಲೀಸ್ ಆಗಿದೆ. ಆ ಪ್ರೋಮೋದಲ್ಲಿ ನಮಸ್ಕಾರ ಕರ್ನಾಟಕ, ಹೇಗಿದ್ದೀರಾ? 10 ವರ್ಷದಿಂದ ನೋಡುತ್ತಾನೆ ಇದ್ದೀರಾ, ಇದು ಹೊಸ ದಶಕ, ಹೊಸ ಅಧ್ಯಾಯ ಎಂದು ಬಿಗ್ ಬಾಸ್ ಧ್ವನಿ ಹೇಳಿದೆ. ಆಗ ನಿರೂಪಕರು ಹೊಸಬರ ಎಂಬ ಪ್ರಶ್ನೆ ಎದುರಾಗಿದೆ. ಆಗ ಬಿಗ್ ಬಾಸ್ ನಕ್ಕಿದ್ದಾರೆ. ಈ ಮೂಲಕ ನಿರೂಪಕರು ಯಾರು ಎಂಬುದನ್ನು ವಾಹಿನಿ ರಿವೀಲ್ ಮಾಡಿದೆ. ಮತ್ತಷ್ಟು ಕುತೂಹಲವನ್ನು ಕೂಡ ಹೆಚ್ಚಿಸಿದೆ. ಸ್ನೇಹಿತರೆ, ಇನ್ನು ಈಗಾಗಲೇ ಹೈದರಾಬಾದ್ನಲ್ಲಿ Bigg Boss Kannada season 11 promo shoot ನಡೆದಿದೆ. ಅದರಲ್ಲಿ ಕಿಚ್ಚ ಸುದೀಪ್ ಅವರು ಭಾಗವಹಿಸಿದ್ದಾರೆ ಎಂದು ಹೇಳುವ ಫೋಟೋಗಳು ಲೀಕ್ ಆಗಿವೆ. ಅಂದ ಹಾಗೆ ಅಕ್ಟೋಬರ್ 12ರಂದು ವಿಜಯದಶಮಿ ಹಬ್ಬಕ್ಕೆ ಈ ಶೋ ಪ್ರಸಾರ ಆಗಲಿದೆ ಎಂಬ ಮಾತು ಕೇಳಿಬರುತ್ತಿದೆ. ಈ ಬಗ್ಗೆ ವಾಹಿನಿ ಅಧಿಕೃತವಾದ ಮಾಹಿತಿ ಇನ್ನೂ ನೀಡಿಲ್ಲ. ಸ್ನೇಹಿತರೆ, ಇನ್ನು ನಿಮ್ಮ ಅನಿಸಿಕೆಯ ಪ್ರಕಾರ ಈ ಬಾರಿಯ ಬಿಗ್ ಬಾಸ್ ಸೀಸನ್ 11 ನಿರೂಪಣೆಯನ್ನು ಯಾರು ಮಾಡಬಹುದೆಂದು ತಪ್ಪದೆ ಕಮೆಂಟ್ ಮೂಲಕ ತಿಳಿಸಿ. ಇನ್ನು ಇಂಟ್ರೆಸ್ಟಿಂಗ್ ಆದ ಅಪ್ಡೇಟ್ಗಳನ್ನು ತಿಳಿದುಕೊಳ್ಳಲು ತಪ್ಪದೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಸಿಗೋಣ. ಜೈ ಹಿಂದ್, ಜೈ ಕರ್ನಾಟಕ.